Hi, welcome back to my new journey channel. ನಾನು ನಿಮ್ಮ ಸ್ಫೂರ್ತಿ ನಾಯಕ್. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೊನೆ ತನಕ ನೋಡಿ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಮುಗಿಸಿ ರೆಡಿ ಆದೆ. ಸುಮ್ಮನೆ ಹೀಗೆ ಮಾರ್ಕೆಟ್ ಕಡೆ ಪಪ್ಪನ ಜೊತೆ ಹೋಗಿ ಬರೋಣ ಒಂದು ರೌಂಡು ಅಂತ. ಪಪ್ಪ ರೆಡಿಯಾಗಿ ಬರೋ ತನಕ ರಾಬಿನ್ ಜೊತೆ ಸ್ವಲ್ಪ ಆಟ ಆಡಿದೆ. ಎರಡು ತಿಂಗಳು ಮರಿಯಾಗಿರೋದ್ರಿಂದ ಸ್ವಲ್ಪ ಕಚ್ಚೋದನ್ನು ಜಾಸ್ತಿ ಮಾಡೋದು. ನಾನು ನೆಕ್ಸ್ಟ್ ಟೈಮ್ ಮನೆಗೆ ಬರೋ ತನಕ ಎಷ್ಟು ದೊಡ್ಡಾಗಿರ್ತಾನೋ ಗೊತ್ತಿಲ್ಲ. ಹಾಗೆ ಮಾರ್ಕೆಟಿಗೆ ವಿಸಿಟ್ ಮಾಡಿದೆ. ನಮ್ಮ ಕಡೆ ಎಲ್ಲ ಏನು ವರ್ಷ ವರ್ಷಕ್ಕೆ ಅಂಥ ದೊಡ್ಡ ಡೆವಲಪ್ಮೆಂಟ್ ಏನಾಗಲ್ಲ ಮಾರ್ಕೆಟಲ್ಲ. ನಾನು ಚಿಕ್ಕ ಇರುವಾಗ ಹೇಗಿತ್ತು ಈಗನೂ ಹಾಗೆ ಇದೆ. ಗೋಕರ್ಣ ಮತ್ತು ನಮ್ಮೂರು ಹತ್ತಿರ ಇರೋದ್ರಿಂದ ನೋಡಲಿಕ್ಕೆಲ್ಲ ಸಿಮಿಲರ್ ಆಗಿದೆ. ಗೋಕರ್ಣದಲ್ಲಿರೋ ಮಹಾಬಲೇಶ್ವರ ಟೆಂಪಲ್ ಏನಿದೆ ಅದು ಓಲ್ಡೆಸ್ಟ್ ಟೆಂಪಲ್ ಮತ್ತು ಅದಕ್ಕೊಂದು ಹಿಸ್ಟ್ರಿ ಇರೋದ್ರಿಂದ ಎಲ್ಲರಿಗೂ ಸಾಮಾನ್ಯವಾಗಿ ಅದ್ರ ಬಗ್ಗೆ ಗೊತ್ತು. ಟೂರಿಸ್ಟ್ ಪ್ಲೇಸು, ಅದಕ್ಕೆ ಎಲ್ಲರೂ ವಿಸಿಟ್ ಮಾಡ್ತಾರೆ. ಅದಕ್ಕಿಂತ ಚೆನ್ನಾಗಿರೋ ಟೆಂಪಲ್ಲು ಮತ್ತು ಹಿಸ್ಟ್ರಿ ಇರೋ ಟೆಂಪಲ್ಲು ನಮ್ಮ ಕಡೆಗಿದೆ, ಆದರೆ ಯಾರಿಗೂ ಜಾಸ್ತಿ ಗೊತ್ತಿಲ್ಲ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಗೋಕರ್ಣದಷ್ಟೇ ಹಳೆಯ ಒಂದು ಟೆಂಪಲ್ ಇದೆ ನಮ್ಮ ಕಡೆಗೆ, ಮತ್ತು ಅದರಷ್ಟೇ ಪ್ರಸಿದ್ಧಿಯಾಗಿರೋ ಒಂದು ಟೆಂಪಲ್ಲು. ನಾನಿವತ್ತು ಅದಕ್ಕೆ ಹೋಗ್ತಾ ಇದ್ದೀನಿ, ನಿಮಗೂ ತೋರಿಸ್ತೀನಿ ಹೇಗಿದೆ ಅಂತ. ಮಾರ್ಕೆಟಿಂದ ಹೊರಟು ಮಧ್ಯಾಹ್ನ ಊಟ ಮಾಡಿ ರೆಡಿಯಾಗಿ ಮನೆಯಿಂದ ಹೊರಟೆ. ನೀವೀಗೇನು ನೋಡ್ತಾ ಇದ್ದೀರೋ ಇದು ನ್ಯಾಷನಲ್ ಹೈವೇ. ಈ ಹೈವೇನಲ್ಲಿ ಒಂದ್ ಕಡೆಗೆ ಹೋದ್ರೆ ಗೋವಾ ಸಿಗುತ್ತೆ, ಇನ್ನೊಂದ್ ಕಡೆಗೆ ಕೇರಳ ಸಿಗುತ್ತೆ. ಗೋವಾಗ್ ಹೋಗೋದಾದ್ರೆ ಅಥವಾ ಮಂಗಳೂರಿಗೆ ಕೇರಳಗೆ ಹೋಗೋದಾದ್ರೆ ಇರೋದ್ ಇದೊಂದೇ ನ್ಯಾಷನಲ್ ಹೈವೇ. ಎಲ್ಲರೂ ಇದ್ರ ಮೂಲಕನೇ ಹೋಗ್ಬೇಕು. ನಾನೀಗ ಬಂದಿರೋ ಊರಿನ ಹೆಸರು ಧಾರೇಶ್ವರ ಅಂತ ಹೇಳಿ. ಇಲ್ಲಿ ನಮ್ಮ ಅತ್ತೆ ಮನೆ ಇದೆ. ಮೊದ್ಲು ಅಲ್ಲಿಗೆ ಹೋಗಿ ಆಮೇಲೆ ಟೆಂಪಲಿಗೆ ಹೋಗೋಣ ಅಂತ. ನೀವೀಗ ಇಲ್ಲೇನ್ ನೋಡ್ತಾ ಇದ್ದೀರೋ ಇದು ಶೇಂಗಾ ಗಿಡ. ಇದನ್ನ ಬಡವರ ಬಾದಾಮಿ ಅಂತಾನೂ ಕೂಡ ಕರೀತಾರೆ. ಇಂಗ್ಲಿಷಲ್ಲಿ ಪೀನಟ್ ಅಂತ ಹೇಳ್ಬೋದು. ನೋಡಿ ಹೇಗ್ ಬಲೆ ಹಾಕಿದ್ದಾರೆ ಅಂದ್ರೆ ನಾಯಿ ಎಲ್ಲ ಒಳಗಡೆ ಹೋಗ್ಬಾರ್ದು, ಬೆಳೆನ ಹಾಳು ಮಾಡಬಾರ್ದು ಅಂತ ಹಾಕಿದ್ದಾರೆ. ಇಲ್ಲಿನ ಹಂದಿ ಎಲ್ಲ ಬರಲ್ಲ ಅನ್ಕೊಳ್ತೀನಿ ನಾನು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೇ ನಮ್ಮ ಅತ್ತೆ ಮನೆ. ಅತ್ತೆ ಮನೆಗೆ ಎಂಟ್ರ್ ಆಗಿದ್ದೇ ಹೇಳಿದ್ರು ನಾಯಿ ಮರಿ ಹಾಕಿದೆ ಅಂತ. ಅದಕ್ಕೆ ನೋಡೋಣ ಅಂತ ಹೇಳಿ ನಾವೆಲ್ಲ ಡೈರೆಕ್ಟ್ ಅಲ್ಲೇ ಹೋದ್ವಿ. ಇದೇ ಆ ಡಾಗಿ ಮರಿ ಹಾಕಿದ್ದೆ ಅಂತೆ. ಬಂದಿದ್ದೆ ಬಂದಿದ್ದೆ ಚೆಕ್ಕಿಂಗ್ ಮಾಡ್ತಾ ಇದೆ ಯಾರು ಬಂದ್ರು ಅಂತ ಹೇಳಿ. ಪಾಪ ಅದ್ರ ಡ್ಯೂಟಿ ಅದ್ ಮಾಡ್ಬೇಕಲ್ವಾ, ಅದನ್ನ ನಿಯತ್ತಿಂದ ಮಾಡ್ತಾ ಇದೆ. ಈಗ ನಾವು ನಾಯಿ ಮರಿನ ನೋಡ್ಲಿಕ್ಕೆ ಹೋಗ್ತಾ ಇದೀವಿ.
ಹೌದಲೇ, ತಕೋಯ್ತು ನಾವು ತಕೋಯ್ತು ಒಟ್ಟು ಒಟ್ಟು ತಕೋಯ್ತು. ನೋಡಿ ಚಂದದೆ ಹೌದಲೇ, ಒಂದು ಕತೆ ಚಂದದೆ. ಅದ್ರ ತರನೇ ಆಯ್ತದೆ ಏನಪ್ಪ. ನಾಲ್ಕು ಗಂಟೆ ನಾಲ್ಕು ಗಂಟೆ ನಾಲ್ಕು ಗಂಟೆ ಕಣ್ಣುಡ್ತದೆ. ನಾಲ್ಕು ಗಂಟೆ ಸಾಕು ಪಾಪ. ಅದೇ ಒಂದೇ ಬೈತಿರ್ತದಲ್ಲ.
ನಾಯಿ ಮರಿನ ನೋಡಿದ್ದಾಯ್ತು. ಈಗ ಆಕಳು ಸ್ವಲ್ಪ ದಿನದ ಹಿಂದೆ ಕರು ಹಾಕಿತ್ತಂತೆ, ಅದು ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇದೇ ಆ ಆಕಳು. ಕರು ಎಲ್ಲೋಯ್ತು?
ಹಾಂ ನೋಡಿ, ಇಲ್ಲೇ ಇದೆ ಪುಟಾಣಿ ಕರು. ನನಗೆ ಮುಟ್ಟಬೇಕು ಅಂತ ಆಸೆ ಆಯಿತು, ಆದರೆ ತಾಯಿಯಲ್ಲೇ ಇರೋದ್ರಿಂದ ಏನಾದರೂ ಮಾಡೋದಂತ ನಾನು ಅದನ್ನು ಮುಟ್ಟಲಿಲ್ಲ. ದೂರದಿಂದನೇ ನೋಡಿ ಹಾಗೆ ಖುಷಿ ಪಟ್ಕೊಂಡು ವಾಪಸ್ ಬನ್ನಿ. ಈಗ ನಾನು ನಿಮಗೆ ಒಂದು ಡಾಲ್ ಥರ ಇರೋ ಕ್ಯಾಟ್ನ ಕಾಣಿಸ್ತೀನಿ. ಆದರೆ ಪಾಪ ಇದಕ್ಕೆ ಸ್ವಲ್ಪ ಹುಷಾರಿಲ್ಲ. ಅಂದರೆ ಅಷ್ಟಷ್ಟು ದಿನಕ್ಕೆ ಮನುಷ್ಯರಿಗೆ ಹೇಗೆ ಪೀಡ್ಸ್ ಬರುತ್ತೋ ಅದೇ ಥರ ಇದಕ್ಕೂ ಕೂಡ ಆ ಕಾಯಿಲೆ ಇದೆಯಂತೆ. ಕಬ್ಬನ್ನ ಹಿಡಿಸಿದ ಮೇಲೇ ಬೆಕ್ಕು ಸರಿಯಾಗೋದಂತೆ. ಮಲ್ಕೊಂಡಿತ್ತು, ನಾನೇ ಏಳಿಸ್ಬಿಟ್ಟೆ. ಎಷ್ಟು ಬೈಕೊಂತೋ ಏನೋ ಗೊತ್ತಿಲ್ಲ. ಹಾಗೆ ಅತ್ತೆ ಮನೆ ಒಳಗೆ ಹೋಗೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಮತ್ತೆರಡು ಬೆಕ್ಕಿನ ಮರಿ ಕಾಣಿಸ್ತು. ಇದಂತೂ ಫುಲ್ ಆಕ್ಟಿವ್ ಆಗಿತ್ತು. ಹಿಡಿಯೋಣ ಅನ್ಕೊಂಡ್ರೆ ಕೈಗೆ ಸಿಗ್ಲಿಲ್ಲ, ಅಷ್ಟು ಚೂಟಿಯಾಗಿತ್ತು, ಓಡೋಡೋಗುತ್ತೆ. ಹಾಗೆ ಅತ್ತೆ ನಮಗೆಲ್ಲ ಟೀ ಮಾಡಿಕೊಟ್ರು. ಟೀ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಅಲ್ಲಿಂದ ನಾವು ಹೊರಟ್ವಿ. ಇಲ್ಲಿ ಕಾಣಿಸ್ತಾ ಇರೋದೇ ನಾನು ಬೆಳಿಗ್ಗೆ ಹೇಳಿದ್ನಲ್ವ, ಓಲ್ಡೆಸ್ಟ್ ಆ್ಯಂಡ್ ಹಿಸ್ಟೋರಿಕಲ್ ಟೆಂಪಲ್ ನಮ್ಮ ಕಡೆಗಿದೆ, ನಾನು ತೋರಿಸ್ತೀನಿ ಅಂತ. ಅದರ ಎಂಟ್ರೆನ್ಸು, ಇದ್ರ ಒಳಗಡೆ ಹೋಗಬೇಕು. ಈ ಟೆಂಪಲ್ ಹೆಸರು ಧಾರೇಶ್ವರ ಸ್ವಾಮಿ ಟೆಂಪಲ್ ಅಂತ. ಮುಖ್ಯ ದ್ವಾರ ಏನಿದೆ ಇದು ನ್ಯಾಷನಲ್ ಹೈವೇನಲ್ಲಿ ಹೋಗುವಾಗಲೇ ಕಾಣಿಸುತ್ತೆ. ಅಲ್ಲಿಂದ ಒಳಗಡೆ ಹೋಗ್ಬಿಟ್ರೆ ಟೆಂಪಲ್ ಸಿಗತ್ತೆ. ನಾನು ಚಿಕ್ಕ ಇರುವಾಗ ಇಲ್ಲೇ ಆಡ್ ಬೆಳೆದಿದ್ದು, ಯಾಕಂದ್ರೆ ನನ್ನ ಅಜ್ಜಿ ಮನೆ ಇರೋದು ಇಲ್ಲೇ. ಆ ಪಿಂಕ್ ಕಲರ್ ಬಿಲ್ಡಿಂಗ್ ಇದೆ ಅಲ್ವಾ, ಅದೇ ನಾ ಚಿಕ್ಕ ಇರುವಾಗ ಹೋಗಿರುವಂತ ಅಂಗನವಾಡಿ. ಸುತ್ತಮುತ್ತಲು ನಾವು ಕೆರೆ ಇರುವಂತ ದೇವಸ್ಥಾನನ ನೋಡ್ಲಿಕ್ಕೆ ಸಿಗೋದಿಲ್ಲ, ಆದ್ರೆ ಇದೊಂದೇ ನಮ್ಮೂರಲ್ಲಿ ಕೆರೆ ಇರುವಂತ ದೇವಸ್ಥಾನ. ಈ ಕೆರೆಯಲ್ಲಿ ನಾವು ದೇವಸ್ಥಾನದ ಪ್ರಸಾದ ಇರುತ್ತಲ್ಲ, ಹೂವು, ಅದನ್ನು ತಂದು ಹಾಕೋದು. ಆವಾಗ ಮೀನುಗಳೆಲ್ಲ ಅದು ಏನೋ ತಿಂಡಿ ಹಾಕಿದ್ದಾರೆ ಅಂತ ನೋಡ್ಲಿಕ್ಕೆ ಬರ್ತಿತ್ತಾ. ನಮ್ಗೆ ಸಣ್ಣ ಇರುವಾಗ ಅದೇ ಆಟ, ಹೂ ತರೋದು, ನೀರಲ್ಲಿ ಹಾಕೋದು, ಮೀನು ನೋಡೋದು. ತಾನೆ. ದೇವಗಿರಿ ಅಂದರೆ ಧಾರೇಶ್ವರದಲ್ಲಿ ನೆಲೆಸಿರುವಂಥ ಧಾರಾನಾಥನನ್ನು ನೀವೀಗ ನೋಡ್ತಾ ಇರಬಹುದು. ಇದು ಎಂಟುನೂರು ವರ್ಷಗಳ ಹಿಂದಿನ ಟೆಂಪಲ್ ಆಗಿದ್ದು, ಇದನ್ನು ರುದ್ರೋಜಿ ಪಂಡಿತ್ ಅನ್ನೋರು ಕ್ರಿಯೇಟ್ ಮಾಡ್ತಾರೆ, ಆದರೆ ಸೋನಪ್ಪ ಅನ್ನೋರು ಕಂಪ್ಲೀಟ್ ಮಾಡ್ತಾರೆ. ಇಲ್ಲಿ ಚಿಕ್ಕದಾಗೇನು ಕೆರೆ ಕಾಣಿಸ್ತಿದೆ, ಇಲ್ಲಿ ಸಿಗುವಂಥ ನೀರಿಂದನೇ ದೇವರಿಗೆ ಅಭಿಷೇಕ ಮಾಡೋದು ಡೈಲಿ. ಇಲ್ಲೊಂದು ಕಲ್ಲಿದೆ, ಅದರ ವಿಶೇಷತೆ ನಾವು ಅದರ ಸುತ್ತಲೂ ಏನಾದರೂ ಸೌಂಡ್ ಮಾಡ್ತಾ ಸುತ್ತ ಹಾಕಿದ್ರೆ ಅದು ಒಳಗಿರೋ ಶಿವಂಗೆ ಹೇಳುತ್ತೆ ಅಂತ, ಅಂದರೆ ಒಂಥರ ಸಾಕ್ಷಿ ನಾವು ಬಂದಿದ್ದೀವಿ ಅಂತ. ಅದೆಲ್ಲ ನಮ್ಮ ನಮ್ಮ ನಂಬಿಕೆಗೆ ಬಿಟ್ಟದ್ದು. ಟೆಂಪಲ್ಗೆ ಹೋಗಿ ವಾಪಸ್ ಮನೆಗೆ ಬಂದೆ. ಅಷ್ಟರಲ್ಲೆಲ್ಲ ಮಮ್ಮಿ ಮತ್ತು ಅತ್ತೆ ಇಬ್ಬರು ಸೇರಿ ಕಜ್ಜಾಯ ಮಾಡಲಿಕ್ಕೆ ಏನು ಬೇಕು ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ರು. ಸುಮ್ಮನೆ ಮನೇಲಿ ತಿನ್ಲಿಕ್ಕಾಗತ್ತೆ, ಮತ್ತು ಬೆಂಗಳೂರಿಗೆ ಹೋಗುವಾಗ ಕೂಡ ಸ್ವಲ್ಪ ಹಿಡ್ಕೊಂಡು ಹೋಗ್ಬೋದು ಅಂತ ಮಾಡ್ತಾ ಇದ್ರು. ಅತ್ತೆ ಲೆಟ್ಸ್ ಕೊಡ್ತಿದ್ರೆ ಮಮ್ಮಿ ಅದನ್ನು ಎಣ್ಣೆಗೆ ಹಾಕಿ ಕರಿತಾ ಇದ್ರು. ಇದನ್ನು ನಾವು ಲೋಕಲ್ ಲ್ಯಾಂಗ್ವೇಜಲ್ಲಿ ವಡೆ ಅಂತ ಕರಿತೀವಿ. ಬಿಸಿ ಇದ್ದಾಗ ತಿನ್ಲಿಕ್ಕೆ ಅಷ್ಟು ಚೆನ್ನಾಗಾಗಲ್ಲ, ಯಾಕಂದರೆ ಮೆತ್ತಗಿರುತ್ತೆ. ಸ್ವಲ್ಪ ತಣ್ಣಾದ್ಮೇಲೆ ಗಟ್ಟಿ ಆಗುತ್ತೆ. ಅದಾದಮೇಲೆ ನಾನೊಂದೆರಡು ವಡೆ ತಿನ್ಕೊಂಡು ಫ್ರೆಂಡ್ ಮನೆಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟೆ. ಸ್ವಲ್ಪ ದೂರ ಆಗುತ್ತೆ, ಒಂದು ಟ್ವೆಂಟಿ ಫೋರ್ ಕಿಲೋಮೀಟ್ರ್ ಅಷ್ಟೇ. ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ನಾನು ನನ್ನ ಸ್ಕೂಟಿಲಿ ಹೋಗ್ತಾ ಇದ್ದೀನಿ. ಅವ್ರ ಮನೆ ತನಕನೂ ಹೋಗ್ಬೋದು, ನ್ಯಾಷನಲ್ ಹೈವೇ ಆಗಿರೋದ್ರಿಂದ ಮನೇಲಿ ಸ್ವಲ್ಪ ಹೆದರ್ತಾರೆ, ಬೇಡ ಸ್ಕೂಟಿಲಿ ಹೋಗೋದು, ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸಿ ಹೋಗು ಅಂತ ಹೇಳಿದ್ರು. ಅದಕ್ಕೆ ಹಾಗೆ ಹೊರಟ್ಬಿಟ್ಟೆ.
ಕುಮಟಾದಿಂದ ಗೋಕರ್ಣ ಬಸ್ ಹತ್ತಿರ ಮಧ್ಯದಲ್ಲೇ ಅವ್ರ ಮನೆ ಸ್ಟಾಪ್ ಸಿಗುತ್ತೆ, ಇಳ್ಕೊಂಡೆ. ಹೋಗಿದ್ದೆ, welcome ಮಾಡಿದ್ದೆ ಅವ್ರ ಮನೆ ಪುಟ್ಟ ಡಾಗಿ, ಅದ್ರ ಹೆಸರು ಝೂಝು ಅಂತ. ಪಿಂಕ್ ಕಲರ್ ಟಾಯ್ ಏನಿದೆ ಅದನ್ನು ನಾನು ಬಂದಿದ್ದೆ ಒಳಗಡೆ ಹೋಗಿ ತಗೊಂಡ್ಬಂದು ನಂದು ಇದು ಅಂತ ಹೇಳಿ ಕಾಣಿಸ್ತು. ಫ್ರೆಂಡು ಸ್ಯಾಂಡ್ವಿಚ್ ಮಾಡಿಕೊಟ್ಲು, ತಿನ್ಕೊಂಡು ಮಾತಾಡ್ತಾ ತೋಟ ಎಲ್ಲ ಸುತ್ತಾಡ್ಕೊಂಡು ಬರೋ ಅಷ್ಟರಲ್ಲಿ ರಾತ್ರಿ ಆಗ್ಬಿಡ್ತು. ಮನೆಯಲ್ಲಿ ಬೇಗ ಬಾ ಅಂತ ಹೇಳಿದ್ರು, ಆದರೂ ಫ್ರೆಂಡ್ ಜೊತೆ ಮಾತಾಡುವಾಗ ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ, ರಾತ್ರಿ ಆಗ್ಬಿಡ್ತು. ಝೂಝುಗೆ ಬಾಯ್ ಬಾಯ್ ಹೇಳ್ತಾ ಹಾಗೆ ನಾವಿಬ್ಬರು ಬಸ್ ಸ್ಟಾಪ್ ಕಡೆ ಹೋದ್ವಿ. ಅಲ್ಲಿಂದ ಬಸ್ಸಿಗೆ ವೇಟ್ ಮಾಡಿ ಹಾಗೆ ಕುಮಟಾ ಬಸ್ ಹತ್ತು ಬಸ್ ಸ್ಟ್ಯಾಂಡಿಗೆ ಬಂದಿಳಿದೆ. ಹಾಗೆ ಪಾರ್ಕ್ ಮಾಡಿರೋ ಸ್ಕೂಟಿನ ಎತ್ಕೊಂಡು ಡೈರೆಕ್ಟ್ ಮನೆಗೆ ಹೋದೆ. ಮನೆಗೆ ಹೋಗಿ ರೀಚ್ ಆಗೋ ಅಷ್ಟರಲ್ಲೆಲ್ಲ ಊಟದ ಟೈಮ್ ಆಗಿಬಿಟ್ಟಿತ್ತು. ಮಮ್ಮಿ ಕೈಕಾಲು ತೊಳ್ಕೊಂಡು ಬಾ ಊಟಕ್ಕೆ ಹಾಕ್ತೀನಿ ಅಂತ ಹೇಳಿದ್ರು. ಬೇಗ ಬೇಗ ಫ್ರೆಶ್ ಅಪ್ ಆಗಿ ಊಟಕ್ಕೆ ಬಂದೆ. ಬಿರಿಯಾನಿ ಮಾಡಿದರು, ಸರಿ ತಿಂದೆ. ಊಟ ಆದಮೇಲೆ ರಾಬಿನ್ ಜೊತೆ ಸ್ವಲ್ಪ ಆಟ ಆಡಿದೆ. ಚಿಕ್ಕ ಮರಿ ಅಲ್ವಾ, ಆಟ ಆಡ್ಲಿಕ್ಕೆ ಚೆನ್ನಾಗಾಗತ್ತೆ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.